ಹುಬ್ಬಳ್ಳಿ ನಗರದ ಗಜಾನನ ಅರ್ಬನ್ ಕೋಆಪರೇಟಿವ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ಶ್ರೀಯುತ ಹಿತೇಶ್ ಕುಮಾರ್ ಮೋದಿ ಸರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಹಿತೇಶ್ ಕುಮಾರ್ ಮೋದಿ ಅಂತ, ಗಜಾನನ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ಚೇರ್ಮನ್ ಆಗಿದ್ದೇನೆ 3 ಜುಲೈನಿಂದ. ನಮಗೆ ನಂದು ಹೆಡ್ ಆಫೀಸ್ ಇದೆ ವಾಲ್ವೇಕರ್ ಗಲ್ಲಿನಲ್ಲಿ. ನಮ್ಗೆ ಹೊಸ ಬ್ರ್ಯಾಂಚ್ ಶಿಫ್ಟ್ ಮಾಡೀವಿ ಸ್ಯಾಟಲೈಟ್ ಕಾಂಪ್ಲೆಕ್ಸ್ಗೆ. ಜನತಾ ಬಜಾರ್ನಿಂದ ಸ್ಯಾಟಲೈಟ್ ಕಾಂಪ್ಲೆಕ್ಸ್ ಮಾಡೀವಿ. ಇನ್ನೊಂದು ಬ್ರ್ಯಾಂಚ್ ಇದೆ ವಿದ್ಯಾನಗರ್ನಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ ಇದೆ ಅದರ ಕೆಳಗೆ. ಇನ್ನೊಂದು ಧಾರವಾಡನಲ್ಲಿ ಒಂದು ಬ್ರ್ಯಾಂಚ್ ಇದೆ ನಮ್ಮದು, ಸುಭಾಷ್ ರೋಡ್ KCC bank head ಆಫೀಸಲ್ಲಿ ಧಾರವಾಡನಲ್ಲಿ ಇನ್ನೊಂದು ಬ್ರ್ಯಾಂಚ್ ಇದೆ. ನಮ್ಮದು ದುಡಿಯೋ ಬಂಡವಾಳ 210 ಕೋಟಿ ಇದೆ. ವರ್ಕಿಂಗ್ ಕ್ಯಾಪಿಟಲ್ 210 ಕೋಟಿ ಇದೆ. ನಮ್ಮದು ಟರ್ನ್ ಓವರ್ ಇಯರ್ಲಿ 1500 ಕ್ರೋರ್ಸ್ ಇದೆ. ನಮ್ಮದು ಲಾಸ್ಟ್ ಇಯರ್ ಪ್ರಾಫಿಟ್ 3.85 ಕ್ರೋರ್ಸ್ ಆಗಿದೆ. ಇನ್ನು ನಮ್ಮದು ನೆಕ್ಸ್ಟ್ ಬರೋ ಕಾಲನಲ್ಲಿ ನಾವು ಇನ್ನೂ ಎರಡು ಮೂರು ಬ್ರ್ಯಾಂಚ್ ಮಾಡೋದು ನೋಡ್ತಾ ಇದ್ದೀವಿ. ಅಮರ್ಗೋಲ್ನಲ್ಲಿ ಒಂದು, ಕೇಶವಾಪುರ್ ಒಂದು, ಗೋಕುಲ್ ರೋಡ್ ಒಂದು ಬ್ರಾಂಚಸ್ ಹಾಕಕ್ಕೆ ನೋಡ್ತಾ ಇದ್ದೀವಿ. ಆಮೇಲೆ ನಮ್ಮದು ಡಿಪಾಸಿಟ್ ನಮ್ಮ ಟಾರ್ಗೆಟ್ 175 ಕ್ರೋರ್ಸ್ ಮಾಡೋದು, ಆಮೇಲೆ ಲೋನ್ ಟಾರ್ಗೆಟ್ 200 ಕ್ರೋರ್ಸ್ ಮಾಡೋದು ಇದೆ. ಆಮೇಲೆ ನಮ್ಮ ಪ್ರಾಫಿಟ್ 5 ಕೋಟಿ ಮೇಲೆ ಮಾಡೋದು ನಮ್ಮ ಟಾರ್ಗೆಟ್ ಇದೆ. ಧನ್ಯವಾದ.
ಒಟ್ಟು ಟೋಟಲ್ ಬ್ಯಾಂಕ್ ಎಷ್ಟಾಗಿದೆ ಸರ್?
ಟೋಟಲ್ ಬ್ರಾಂಚಸ್ ಒಂದು ಹೆಡ್ ಆಫೀಸ್, ಮೂರು ಬ್ರಾಂಚಸ್, ಅಂದರೆ ನಾಲ್ಕು ಇದಾವೆ ನಮ್ಮದು ಶಾಖೆ.
ಎಲ್ಲೆಲ್ಲಿ ಬ್ಯಾಂಕ್ ಎಲ್ಲ ಇನ್ನೂ ಆಗುವ?
ಒಂದು ವಾಲ್ವೇಕರ್ಗಲ್ಲಿ ಇದೆ.
ಅದ.
ಒಂದು ಜನತಾ ಇದು ಸ್ಯಾಟಲೈಟ್ ಕಾಂಪ್ಲೆಕ್ಸ್ನಲ್ಲಿದೆ, ಒಂದು ವಿದ್ಯಾನಗರ್ನಲ್ಲಿ ಇದೆ, ಒಂದು ಧಾರವಾಡನಲ್ಲಿದೆ. ಇನ್ನೊಂದು ನಾವು ಅಮರ್ಗೋಲ್ನಲ್ಲಿ ಸ್ಥಾಪನೆ ಮಾಡೋಕ್ಕೆ ಇದು ಮಾಡ್ತೇವೆ.
ಸ್ಥಾಪನೆ.
ನಮ್ಮದಲ್ಲಿ ಜಾಗನೂ ಅಲಾಟ್ ಆಗಿದೆ. ಅಲ್ಲಿ ಕಟ್ಟಡ ಮಾಡಿ, ಆಮೇಲೆ ನೂತನ ಕಟ್ಟಡ ಮಾಡಬೇಕು, ಆಮೇಲೆ ಒಂದು ಬ್ರಾಂಚ್ ಸ್ಥಾಪಿಸಬೇಕು.
ನಿಮ್ಮ ಅವಧಿ ಎಷ್ಟು ವರ್ಷ ರೀ?
ನಂದು ಅವಧಿ 4 ವರ್ಷ ಇರ್ತದೆ.
4 ವರ್ಷ.
ಯಾಕಂದರೆ ಒಂದು ವರ್ಷ ಆಲ್ರೆಡಿ ಆಗಿದೆ, 4 ವರ್ಷ ಇರ್ತದೆ.